ಸ್ವಯಂಚಾಲಿತ ಟಾಪ್ ಕ್ಯಾನ್ ಬಾಡಿ ಸೈಡ್ ಲೇಬಲಿಂಗ್ ಯಂತ್ರವು ಕ್ಯಾನ್ ಬಾಡಿ ಮತ್ತು ಕ್ಯಾಪ್ ಟಾಪ್ ಎರಡನ್ನೂ ಒಂದೇ ಸಮಯದಲ್ಲಿ ಅಂಟಿಸಬಹುದು. ಲೇಬಲಿಂಗ್ನ ಹೆಚ್ಚಿನ ನಿಖರತೆ, ಲೇಬಲ್ಗಳನ್ನು ಕಳುಹಿಸಲು ಉಪವಿಭಾಗವಾದ ಸ್ಟೆಪ್ಪರ್ ಮೋಟಾರ್ ಅಥವಾ ಸರ್ವೋ ಮೋಟಾರ್ ಡ್ರೈವ್, ನಿಖರವಾದ ವಿತರಣೆ, ಲೇಬಲ್ ಬೆಲ್ಟ್ ಬೈಪಾಸ್ ತಿದ್ದುಪಡಿ ಯಾಂತ್ರಿಕ ವಿನ್ಯಾಸ. ಎಳೆತ ಪ್ರಕ್ರಿಯೆಯಲ್ಲಿ ಲೇಬಲ್ ಎಡ ಮತ್ತು ಬಲಕ್ಕೆ ಬದಲಾಗುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಎಳೆತ ಯಾಂತ್ರಿಕತೆಗೆ ವಿಲಕ್ಷಣ ತಂತ್ರಜ್ಞಾನವನ್ನು ಅನ್ವಯಿಸಲಾಗಿದೆ. ಎಳೆತ ಲೇಬಲ್ ಸ್ಲಿಪ್ ಆಗುವುದಿಲ್ಲ, ನಿಖರವಾದ ಬಿಡ್ಡಿಂಗ್ ಅನ್ನು ಖಚಿತಪಡಿಸುತ್ತದೆ. ತಪ್ಪಿದ ಸ್ಟಿಕ್ಕರ್ಗಳು ಮತ್ತು ಲೇಬಲ್ ತ್ಯಾಜ್ಯವನ್ನು ತಡೆಯಲು ಸ್ವಯಂಚಾಲಿತ ದ್ಯುತಿವಿದ್ಯುಜ್ಜನಕ ಟ್ರ್ಯಾಕಿಂಗ್, ಯಾವುದೇ ಲೇಬಲ್ ಇಲ್ಲದೆ ಲೇಬಲ್ ಸ್ವಯಂಚಾಲಿತ ಮಾಪನಾಂಕ ನಿರ್ಣಯ ಮತ್ತು ಲೇಬಲ್ ಸ್ವಯಂಚಾಲಿತ ಪತ್ತೆ ಕಾರ್ಯವನ್ನು ನಿಯಂತ್ರಿಸಬಹುದು.